ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ನಿನ್ನೆ ಅಷ್ಟೇ ನಾನು ನಿಮಗೆ ಸಿ ವೋಟರ್ ಸರ್ವೆ ಕೊಟ್ಟಿದ್ದೆ. ಇವತ್ತು ಇನ್ನೊಂದು ಅತ್ಯಂತ ಪ್ರತಿಷ್ಠಿತ ರಾಷ್ಟ್ರೀಯ ಸಮೀಕ್ಷಾ ಸಂಸ್ಥೆ ಮಾಡಿರುವಂಥ ಸರ್ವೆ ಬಂದಿದೆ. ಆ ಸಂಸ್ಥೆಯ ಸರ್ವೆ ಅಡಿಯಲ್ಲಿ ಸಂಪೂರ್ಣ ವಿಭಿನ್ನವಾದ ನಂಬರ್ ಕಾಣಿಸ್ತಾ ಇದೆ, ಸಂಪೂರ್ಣ ವಿಭಿನ್ನವಾದ ಅಂಕಿ ಸಂಖ್ಯೆ. ನೋಡಿ, ಇದೇ ಸಂಸ್ಥೆ ಈ ಹಿಂದೆ ಎರಡು ಸರ್ವೆಯನ್ನು ಮಾಡಿತ್ತು, ಎರಡು ಸರ್ವೆಗಳನ್ನ ಮಾಡಿತ್ತು. ಆ ಎರಡೂ ಸರ್ವೆಗಳಲ್ಲಿ ಕಾಂಗ್ರೆಸ್ ಪಡೆಯದಷ್ಟು ಸಂಖ್ಯೆಗಳನ್ನ ಈಗ ಪಡೆದಿದೆ ಅಂತ ಹೇಳಿ ಈ ಸರ್ವೆ ಹೇಳ್ತಾ ಇದೆ. ಖಂಡಿತವಾಗಿಯೂ ಬಹಳ ಅಚ್ಚರಿಗೆ ಕಾರಣವಾಗುವಂತಹ ಸಮೀಕ್ಷೆ ಹೊರಬಿದ್ದಿದೆ. ಯಾರು ಮಾಡಿರೋದು ಈ ಸರ್ವೆನ? ನೋಡಿ, ಹಿಂದೆ ಅಭ್ಯರ್ಥಿಗಳ ಆಯ್ಕೆ ಆಗೋದಕ್ಕೂ ಮೊದಲು ಒಂದು ಸರ್ವೆ ಮಾಡಿದ್ರು, ಅಭ್ಯರ್ಥಿ ಆಯ್ಕೆಯ ನಂತರ ಒಂದು ಸರ್ವೆ ಮಾಡಿದ್ರು. CNX India ಟಿವಿಯ ಸರ್ವೆ ಇದು. ಆ ಎರಡೂ ಸರ್ವೆಗಳಲ್ಲೂ ಕೂಡ BJP ದೊಡ್ಡ ಪಕ್ಷವಾಗಿ ಹೊರಹೊಮ್ಮುತ್ತೆ, BJP ಅತಿ ಹೆಚ್ಚು ಸಂಖ್ಯೆಯನ್ನು ಕರ್ನಾಟಕದಲ್ಲಿ ತೆಗೆದುಕೊಳ್ಳುತ್ತೆ ಅಂತಲೇ ಸ್ಪಷ್ಟವಾಗಿ ಹೇಳಿತ್ತು. ಈಗ ಕಾಂಗ್ರೆಸ್ BJP ಹಾಗೂ JDSನ ಸೀಟ್ಗಳನ್ನ ಕಿತ್ಕೊಳ್ಳುತ್ತೆ ಅನ್ನುವಂಥ ಅಂಕಿ ಸಂಖ್ಯೆಯನ್ನ ಈ ಸರ್ವೆ ಕೊಟ್ಟಿದೆ. ಹಾಗಾದ್ರೆ ಯಾವ್ಯಾವ ಸೀಟ್ಗಳನ್ನ ಕಾಂಗ್ರೆಸ್ ಈಗ ಕಿತ್ಕೋತಾ ಇದೆ, JDSನ ಯಾವ ಸೀಟ್ ತಗೊಳುತ್ತೆ, BJPಯ ಯಾವ ಕ್ಷೇತ್ರವನ್ನ ತನ್ನ ತೆಕ್ಕೆಗೆ ತೆಗೆದುಕೊಳ್ಳುತ್ತೆ, ಎಸ್, ಆ ಎಲ್ಲ ಡೀಟೇಲ್ಸ್ನ ಈ ಸ್ಟೋರಿಯಲ್ಲಿ ಹೇಳ್ತಾ ಹೋಗ್ತೀನಿ. ನೋಡಿ, ನಾವು ಒಂದು ಕಡೆಯಿಂದ ಸ್ಟಾರ್ಟ್ ಮಾಡ್ತೀನಿ. ಮೊದಲು BJP ಗೆಲ್ಲುವ ಕ್ಷೇತ್ರಗಳು ಯಾವ್ಯಾವುದು ಅಂತ ಹೇಳಿದೆ ಇಂಡಿಯಾ ಟಿವಿಯ survey, CNX India TV survey ಪ್ರಕಾರ BJP ಗೆಲ್ಲುವ ಕ್ಷೇತ್ರಗಳು ಚಿಕ್ಕೋಡಿಯಲ್ಲಿ BJP ಗೆಲ್ಲುತ್ತೆ ಅಂತ ಹೇಳಿ ಇಂಡಿಯಾ TV CNX survey ಹೇಳ್ತಾ ಇದೆ. ಜೊತೆಗೆ ಪಕ್ಕದಲ್ಲಿರುವ ಬೆಳಗಾವಿ ಲೋಕಸಭಾ ಕ್ಷೇತ್ರವನ್ನು ಕೂಡ ಜಗದೀಶ್ ಶೆಟ್ಟರ್ ಗೆಲ್ಲಲಿದ್ದಾರೆ ಅಂತ ಹೇಳಿ ಈ ಸರ್ವೆ ಹೇಳ್ತಾ ಇದೆ. ಬಾಗಲಕೋಟೆ PC Gaddigoudar ಮತ್ತೊಮ್ಮೆ ಜಯಬೇರಿಯನ್ನು ಬಾರಿಸಲಿದ್ದಾರೆ ಅಂತ ಹೇಳಿ ಈ ಸರ್ವೆ ಹೇಳ್ತಾ ಇದೆ. ಹಾಗೆ ವಿಜಯಪುರ ರಮೇಶ ಜಿಗಜಿಣಗಿ ಗೆಲ್ತಾರೆ ಅಂತ ಹೇಳಿ ಸರ್ವೆ ಹೇಳ್ತಾ ಇದೆ. ಹಾಗೆ ರಾಯಚೂರು ಲೋಕಸಭಾ ಕ್ಷೇತ್ರ, ಇಲ್ಲೂ ಸಹ ರಾಜ ಅಮರೇಶ್ವರ ನಾಯಕ ಗೆಲ್ತಾರೆ ಅಂತ ಹೇಳಿ CNX India TV survey ಹೇಳ್ತಾ ಇದೆ. ಕಲಬುರಗಿಯಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರ ಅಳಿಯನನ್ನ ಸೋಲಿಸಿ ಉಮೇಶ್ ಜಾಧವ್ ಮತ್ತೊಮ್ಮೆ ಗೆಲುವಿನ ನಗೆಯನ್ನ ಬೀರಲಿದ್ದಾರೆ ಅಂತ ಹೇಳಿ ಇಂಡಿಯಾ TV CNX survey ಹೇಳ್ತಾ ಇದೆ. ಬೀದರ್ನಲ್ಲೂ ಕೂಡ BJP ಗೆಲ್ಲುತ್ತೆ ಅಂತ ಹೇಳಿ ಸ್ಪಷ್ಟವಾಗಿ ಈ ಸರ್ವೆ ಹೇಳ್ತಾ ಇದೆ. ಹಾಗೆ ಬಳ್ಳಾರಿಯಲ್ಲಿ ಬಿ ಶ್ರೀರಾಮುಲು ಸಂಸದರಾಗ್ತಾರೆ ಅನ್ನುವಂಥ ಅಂಕಿ ಸಂಖ್ಯೆಯನ್ನ ಈ ಸರ್ವೆ ಕೊಡ್ತಾ ಇದೆ. ಇನ್ನು ಹಾವೇರಿಯಲ್ಲಿ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರು ಜಯಬೇರಿ ಬಾರಿಸಲಿದ್ದಾರೆ ಅನ್ನುವಂಥ ಅಂಕಿ ಸಂಖ್ಯೆಯನ್ನ CNX India TV survey ಕೊಡ್ತಾ ಇದೆ. ಧಾರವಾಡದಲ್ಲಿ ಪ್ರಹ್ಲಾದ ಜೋಶಿಯವರು ಗೆಲುವನ್ನು ಸಾಧಿಸಲಿದ್ದಾರೆ ಅಂತ ಹೇಳಿ ಇಂಡಿಯಾ TV CNX survey ಹೇಳ್ತಾ ಇದೆ. ಹಾಗೆ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ BJಪಿಯೇ ಗೆಲ್ಲುತ್ತೆ ಅನ್ನುವಂಥ ಸಮೀಕ್ಷಾ ವರದಿ ಇಂಡಿಯಾ ಟಿವಿ CNX ಇಂದ ಬಂದಿದೆ. ಶಿವಮೊಗ್ಗದಲ್ಲಿ ಯಡಿಯೂರಪ್ಪನವರ ಪುತ್ರ BY Raghavendra ಗೆಲುವನ್ನು ಸಾಧಿಸಲಿದ್ದಾರೆ ಅಂತ ಹೇಳಿ ಇಂಡಿಯಾ ಟಿವಿ CNX survey ಹೇಳ್ತಾ ಇದೆ. ಹಾಗೆ ಉಡುಪಿ ಚಿಕ್ಕಮಗಳೂರಿನಲ್ಲಿ ಜಯಪ್ರಕಾಶ್ ಹೆಗ್ಡೆ ಅವರನ್ನ ಸೋಲಿಸಿ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಸಂಸದರಾಗಲಿದ್ದಾರೆ ಅಂತ ಇಂಡಿಯಾ ಟಿವಿ CNX survey ಹೇಳ್ತಾ ಇದೆ. ಹಾಗೆ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಬಿಜೆಪಿಯೇ ಗೆಲುವನ್ನು ಸಾಧಿಸುತ್ತೆ, ಬ್ರಿಜೇಶ್ ಚೌಟ ಗೆಲ್ತಾರೆ ಅಂತ ಹೇಳಿ ಇಂಡಿಯಾ ಟಿವಿ CNX survey ಹೇಳ್ತಾ ಇದೆ. ಚಿತ್ರದುರ್ಗದಲ್ಲೂ ಕೂಡ ಬಿಜೆಪಿ ಗೆಲುವನ್ನು ಸಾಧಿಸುತ್ತೆ ಅನ್ನುವಂಥ ಅಂಕಿ ಸಂಖ್ಯೆಯನ್ನ ಇಂಡಿಯಾ ಟಿವಿ CNX survey ಕೊಡ್ತಾ ಇದೆ. ಇಲ್ಲಿಗೆ 15 ಆಯಿತು. ಇಷ್ಟೊಳಗಾಗಲೇ 15 ಕ್ಷೇತ್ರಗಳಾಯಿತು. 16ನೇದು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ, ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಗೆಲುವನ್ನು ಸಾಧಿಸಲಿದ್ದಾರೆ ಅಂತ ಹೇಳಿ ಇಂಡಿಯಾ ಟಿವಿ CNX survey ಹೇಳ್ತಾ ಇದೆ. ಹಾಗೆ ಬೆಂಗಳೂರು ಗ್ರಾಮಾಂತರ DK Suresh ವಿರುದ್ಧ ಡಾಕ್ಟರ್ CN Manjunath ಅವರು ಗೆಲುವನ್ನು ಸಾಧಿಸ್ತಾರೆ ಅಂತ ಹೇಳಿ ಇಂಡಿಯಾ ಟಿವಿ CNX survey ಹೇಳ್ತಾ ಇದೆ. ಹಾಗೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಶೋಭಾ ಕರಂದ್ಲಾಜೆ ರಾಜೀವ್ ಗೌಡ ವಿರುದ್ಧ ಗೆಲುವನ್ನು ಸಾಧಿಸಲಿದ್ದಾರೆ ಅಂತ ಹೇಳಿ ಇಂಡಿಯಾ ಟಿವಿ CNX survey ಹೇಳ್ತಾ ಇದೆ. ಇನ್ನು ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ ಮತ್ತೊಮ್ಮೆ ಮಗದೊಮ್ಮೆ PC Mohan ಗೆಲ್ಲಲಿದ್ದಾರೆ ಅಂತ ಹೇಳಿ ಇಂಡಿಯಾ ಟಿವಿ CNX survey ಹೇಳ್ತಾ ಇದೆ. ಇನ್ನು ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರ, ಇದು 20ನೇ ಕ್ಷೇತ್ರ ನಾನು ನಿಮ್ಗೆ ಹೇಳ್ತಾ ಇರೋದು. 20ನೇ ಕ್ಷೇತ್ರ ಬೆಂಗಳೂರು ದಕ್ಷಿಣ, ತೇಜಸ್ವಿ ಸೂರ್ಯ ಎರಡನೇ ಬಾರಿ ಗೆಲ್ಲಲಿದ್ದಾರೆ ಅಂತ ಹೇಳಿ ಇಂಡಿಯಾ ಟಿವಿ CNX survey ಹೇಳ್ತಾ ಇದೆ. ಹಾಗೂ ಚಿಕ್ಕಬಳ್ಳಾಪುರ ಡಾಕ್ಟರ್ K Sudhakar ಗೆಲ್ಲಲಿದ್ದಾರೆ ಅಂತ ಹೇಳಿ ಇದೇ ಇಂಡಿಯಾ ಟಿವಿ CNX survey ಹೇಳ್ತಾ ಇದೆ. ಅಲ್ಲಿಗೆ ಒಟ್ಟು 21 ಕ್ಷೇತ್ರಗಳಲ್ಲಿ ಬಿಜೆಪಿ ಗೆಲುವನ್ನು ಸಾಧಿಸುತ್ತೆ ಅಂತ ಹೇಳಿ ಇಂಡಿಯಾ ಟಿವಿ CNX survey ಹೇಳ್ತಾ ಇದೆ. ಹಾಗಾದರೆ ಕಾಂಗ್ರೆಸ್ ಗೆಲ್ಲುವ ಕ್ಷೇತ್ರಗಳು ಯಾವ್ಯಾವುದು? JDS ಗೆಲ್ಲುವ 2 ಕ್ಷೇತ್ರಗಳು ಯಾವ್ಯಾವುದು? ಎಸ್, JDS 2 ಕ್ಷೇತ್ರಗಳನ್ನ ಗೆಲ್ಲುತ್ತೆ ಅಂತ ಹೇಳಿ ಇಂಡಿಯಾ ಟಿವಿ CNX survey ಹೇಳ್ತಾ ಇದೆ. ಒಂದು ಮಂಡ್ಯ, ಎರಡನೆಯದ್ದು ಕೋಲಾರ. ಈ ಹಿಂದೆ ಸರ್ವೆ ಮಾಡಿದಾಗ ಹಾಸನವನ್ನ JDS ಗೆಲ್ಲುತ್ತೆ ಅಂತ ಹೇಳಿ ಇದೇ ಸರ್ವೆ ಹೇಳಿತ್ತು. ಆದರೆ ಈಗ ಹಾಸನ ಕಾಂಗ್ರೆಸ್ ಗೆಲ್ಲಲಿದೆ ಅಂತ ಹೇಳಿ ಇಂಡಿಯಾ ಟಿವಿ CNX survey ಹೇಳ್ತಾ ಇದೆ. ಎಸ್, ಕಾಂಗ್ರೆಸ್ ಗೆಲ್ಲುವ ಮೊದಲನೇ ಕ್ಷೇತ್ರ ಹಾಸನ. ಹಾಸನ ಲೋಕಸಭಾ ಕ್ಷೇತ್ರವನ್ನ ಕಾಂಗ್ರೆಸ್ ತನ್ನ ತೆಕ್ಕೆಗೆ ತೆಗೆದುಕೊಳ್ಳಲಿದೆ ಅಂತ ಹೇಳಿ ಇಂಡಿಯಾ ಟಿವಿ CNX survey ಹೇಳ್ತಾ ಇದೆ. ಎರಡನೆಯದ್ದು ಚಾಮರಾಜನಗರ. ಚಾಮರಾಜನಗರದಲ್ಲಿ HC ಮಹದೇವಪ್ಪನವರ ಪುತ್ರ ಸುನಿಲ್ ಬೋಸ್ ಗೆಲ್ಲಲಿದ್ದಾರೆ ಅಂತ ಹೇಳಿ ಇಂಡಿಯಾ ಟಿವಿ CNX survey ಹೇಳ್ತಾ ಇದೆ. ಇನ್ನು ಕಾಂಗ್ರೆಸ್ ಗೆಲ್ಲಲಿರುವಂಥ ಮೂರನೇ ಕ್ಷೇತ್ರ ತುಮಕೂರು. ತುಮಕೂರಿನಲ್ಲಿ ಮುದ್ದ ಹನುಮೇಗೌಡರು ಗೆಲ್ಲಲಿದ್ದಾರೆ ಅಂತ ಹೇಳಿ ಇಂಡಿಯಾ ಟಿವಿ CNX survey ಹೇಳ್ತಾ ಇದೆ. ಹಾಗೆ ನಾಲ್ಕನೇ ಕ್ಷೇತ್ರ ದಾವಣಗೆರೆ. ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಪ್ರಭಾವತಿ ಮಲ್ಲಿಕಾರ್ಜುನ, SS Mallikarjun ಅವರ ಪತ್ನಿ ಗೆಲುವನ್ನು ಸಾಧಿಸಲಿದ್ದಾರೆ ಅಂತ ಹೇಳಿ ಇಂಡಿಯಾ ಟಿವಿ CNX survey ಹೇಳ್ತಾ ಇದೆ. ನೋಡಿ, ಈ ಹಿಂದೆ ಮಾಡಿದಂಥ ಸರ್ವೆಯಲ್ಲಿ ದಾವಣಗೆರೆ BJP ಗೆಲ್ಲುತ್ತೆ ಅಂತ ಹೇಳಿ ಇದೇ ಸರ್ವೆ ಹೇಳಿತ್ತು. ಈಗ ದಾವಣಗೆರೆ ಕಾಂಗ್ರೆಸ್ ಗೆಲ್ಲುತ್ತೆ ಅನ್ನುವಂಥ ಅಂಕಿ ಸಂಖ್ಯೆಯನ್ನು ಕೊಡ್ತಾ ಇದೆ. ಇನ್ನು ಕಾಂಗ್ರೆಸ್ ಗೆಲ್ಲಲಿರುವಂಥ ಐದನೇ ಕ್ಷೇತ್ರ ಕೊಪ್ಪಳ ಲೋಕಸಭಾ ಕ್ಷೇತ್ರ. ಇಲ್ಲಿ ರಾಜಶೇಖರ ಹಿಟ್ನಾಳ್ ಗೆಲುವನ್ನು ಸಾಧಿಸಲಿದ್ದಾರೆ ಅಂತ ಹೇಳಿ ಇಂಡಿಯಾ TV CNX survey ಹೇಳ್ತಾ ಇದೆ. ಈ ರೀತಿ ಕಾಂಗ್ರೆಸ್ 5 ಕ್ಷೇತ್ರಗಳನ್ನ ಗೆಲ್ಲುತ್ತೆ ಅನ್ನುವಂಥ ಅಂಕಿ ಸಂಖ್ಯೆಯನ್ನ CNX India TV ಕೊಡ್ತಾ ಇದೆ. ನೋಡಿ, ಈ ಹಿಂದೆ 2 ಸರ್ವೆಗಳನ್ನ ಮಾಡಿದಾಗಲೂ ಕೂಡ ಇಂಡಿಯಾ TV CNX ಹೇಳಿದ್ದು ಕಾಂಗ್ರೆಸ್ ಕೇವಲ 4 ಕ್ಷೇತ್ರಗಳನ್ನ ಮಾತ್ರ ಗೆಲ್ಲುತ್ತೆ ಅಂತ. 4 ಕ್ಷೇತ್ರ ಗೆಲ್ಲುತ್ತೆ ಅಂತಲೇ 2 ಸರ್ವೆಯಲ್ಲಿ ಹೇಳಿತ್ತು. ಆದರೆ ಈಗ ಆ ಗ್ರಾಫ್ ಒಂದು ಕ್ಷೇತ್ರ ಹೆಚ್ಚಾಗಿದೆ. ಕಾಂಗ್ರೆಸ್ 5 ಕ್ಷೇತ್ರಗಳನ್ನ ಗೆಲ್ಲುತ್ತೆ ಅಂತ ಹೇಳಿ ಇಂಡಿಯಾ TV CNX survey ಹೇಳ್ತಾ ಇದೆ. ದಾವಣಗೆರೆ BJP ತೆಕ್ಕೆಯಿಂದ ಕಾಂಗ್ರೆಸ್ ತೆಕ್ಕೆಗೆ ಹೋಗುತ್ತೆ ಅಂತ ಹೇಳಿ ಹೇಳ್ತಾ ಇದೆ. ಹಾಗೆ JDS ತೆಕ್ಕೆಯಲ್ಲಿದ್ದಂಥ ಹಾಸನ ಕಾಂಗ್ರೆಸ್ ತೆಕ್ಕೆಗೆ ಹೋಗುತ್ತೆ ಅಂತ ಹೇಳ್ತಾ ಇದೆ. ಈ ಹಿಂದೆ ಕೋಲಾರ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಹೇಳಿತ್ತು, ಆದರೆ ಅದೀಗ JDS ಗೆಲ್ಲುತ್ತೆ ಅಂತ ಹೇಳಿ ಇದೇ ಸರ್ವೆ ಹೇಳ್ತಾ ಇದೆ. ಅಲ್ಲಿಗೆ BJP ಒಟ್ಟು 21 ಕ್ಷೇತ್ರಗಳನ್ನ, JDS 2 ಕ್ಷೇತ್ರಗಳನ್ನ, ಅಲ್ಲಿಗೆ BJP JDS ಮೈತ್ರಿಕೂಟ ಒಗ್ಗೂಡಿ 23 ಕ್ಷೇತ್ರಗಳನ್ನ ಹಾಗೂ ಕಾಂಗ್ರೆಸ್ ಏಕಾಂಗಿಯಾಗಿ 5 ಕ್ಷೇತ್ರಗಳನ್ನ ಗೆಲ್ಲುತ್ತೆ ಅಂತ ಹೇಳಿ ಇಂಡಿಯಾ TV CNX survey ಹೇಳ್ತಾ ಇದೆ. BJಪಿಯ ಗ್ರಾಫ್ ಒಂದು ಕ್ಷೇತ್ರ ಇಳಿಕೆಯಾಗಿ 21ಕ್ಕೆ ಇಳಿಕೆ ಆಗಿದೆ. JDS ಮಾತ್ರ 2 ಕ್ಷೇತ್ರಗಳನ್ನೇ ಗೆಲ್ಲುತ್ತೆ ಅಂತ ಹೇಳಿ ಈಗಲೂ ಹೇಳ್ತಾ ಇದೆ. ಆದರೆ ಯಾವ್ಯಾವ ಕ್ಷೇತ್ರ ಗೆಲ್ಲುತ್ತೆ ಅನ್ನೋದು ಬದಲಾವಣೆ ಆಗಿದೆ. ಇಷ್ಟು ಬದಲಾವಣೆಗಳಾಗಿದೆ. ನಿಮ್ಮ ಪ್ರಕಾರ BJP ಎಷ್ಟು ಕ್ಷೇತ್ರಗಳನ್ನ ಗೆಲ್ಲುತ್ತೆ, ಕಾಂಗ್ರೆಸ್ ಎಷ್ಟು ಕ್ಷೇತ್ರಗಳನ್ನ ಗೆಲ್ಲುತ್ತೆ ಹಾಗೂ JDS ಎಷ್ಟು ಕ್ಷೇತ್ರಗಳನ್ನ ಗೆಲ್ಲುತ್ತೆ? ಎಸ್, ನಿಮ್ಮ ನಂಬರ್ಸ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.